ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಲ್ಪನಿಗೆ ಐಶ್ವರ್ಯ ಬಂದರೆ ಮಧ್ಯರಾತ್ರಿಯಲ್ಲಿ ಕೊಡೆ ಹಿಡಿದಿದ್ದಂತೆ ನಮ್ಮಲ್ಲಿ ಒಂದು ಗಾದೆ ಮಾತಿದೆ. ಇವತ್ತಿನ ಕಾಲಘಟ್ಟದಲ್ಲಿ ರಾಹುಲ್ ಗಾಂಧಿಗೆ ಇದು ಅತ್ಯಂತ ಯೋಗ್ಯವಾದಂಥ ಸೂಕ್ತವಾದಂಥ ಗಾದೆ ಮಾತು ಅಂತ ನನಗೆ ನಿನ್ನೆ ಬುಧವಾರ ನಡೆದಂಥ ವಿದ್ಯಮಾನ ನೋಡಿದ ಮೇಲೆ ಖಚಿತ ಆಗೋಯ್ತು. ಈ ರಾಹುಲ್ ಗಾಂಧಿ ಬಗ್ಗೆ ಮಾತಾಡಬಾರ್ದು ಅಂತ ತುಂಬ ಅನ್ಕೋತೇನೆ, ಯಾಕಂದ್ರೆ ಬೆಳಗ್ಗಿಂದ ಸಂಜೆವರೆಗೂ ಅವ್ರದ್ದೇ ವಿಡಿಯೋ ಮಾಡಿದರೆ ಬೇರೆ ವಿಚಾರಗಳಿಲ್ವಾ ಅಂತ ಯಾರಿಗಾದರೂ ಅನ್ಸತ್ತೆ. ಆದರೆ ಈಗ ಸಂಸತ್ ಅಧಿವೇಶನ ನಡೀತಾ ಇರೋದ್ರಿಂದ ಮತ್ತು ಈತನ ಕಿರುಕುಳ ಇನ್ನಿಲ್ಲದ ಹಾಗೆ ವ್ಯಾಪಕವಾಗಿ ನಡೀತಾ ಇರೋದ್ರಿಂದ ನಡೀತಾ ಇರುವಂಥ ವಿದ್ಯಮಾನವನ್ನು ತಮ್ಮೆದುರಿಗೆ ಹೇಳಲೇಬೇಕು. ಅದು ನನಗಿರುವಂಥ ಅನಿವಾರ್ಯತೆ. ಒಂದು ಕಾಲಕ್ಕೆ ಅರವಿಂದ್ ಕೇಜ್ರಿವಾಲ್ ಕುರಿತಾಗಿ ನಿರಂತರವಾಗಿ ವಿಡಿಯೋ ಮಾಡಬೇಕಾದಂಥ ಅನಿವಾರ್ಯತೆ ಬಂದು ಒದಗಿತ್ತು. ಈಗ ರಾಹುಲ್ ಗಾಂಧಿ ಉಪಟಳ ಶುರುವಾಗಿದೆ. ಏನು ಮಾಡಿದ್ರು ಇವರು? ಇವರು ಏನು ಅನ್ಕೊಂಡ್ಬಿಟ್ಟಿದ್ದಾರೆ ಅಂತಂದರೆ, ಈ ಸೆಂಟ್ರಲ್ ವಿಸ್ಟಾ ಇದೆಯಲ್ಲ, ಹೊಸ ಸಂಸತ್ ಭವನ, ಇದು ಇವರ ತಾತನ ಆಸ್ತಿ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಜವಾಹರ್ಲಾಲ್ ನೆಹರು ಅವರ ಆಸ್ತಿ ಇದು, ನಮ್ಮದೇ ಜಹಗೀರು, ನಮ್ಗೆ ಇಷ್ಟ ಬಂದ ಹಾಗೆ ಮಾಡಬಹುದು ಅಂತ ಇವ್ರ ಮನಸ್ಸಿನಲ್ಲಿದೆ ಅಂತ ನನಗೆ ನಿನ್ನೆ ಬುಧವಾರದ ಘಟನೆಯನ್ನು ನೋಡಿದಾಗ ಅನಿಸಿದ್ದು. ಏನಾಯಿತು ವಿಷಯ? ವಿಷಯ ಇವರಿಗೆ ಒಂದು ಆಫೀಸ್ ಕೊಟ್ಟಿದ್ದಾರೆ. ಇವರಿಗೆ ದುರದೃಷ್ಟವಶಾತ್ ಇವರನ್ನು ಈಗ ವಿಪಕ್ಷದ ನಾಯಕನಾಗಿ ಆಯ್ಕೆ ಮಾಡಿಬಿಟ್ಟಿದೆ ಕಾಂಗ್ರೆಸ್ ಪಕ್ಷ. ಹಾಗೆ ಮಾಡಿದ ಮೇಲೆ ಇವರಿಗೆ ಶಿಷ್ಟಾಚಾರದ ಪರವಾಗಿ ಪ್ರಕಾರ ಸಂಸತ್ ಭವನದಲ್ಲಿ ಇವ್ರಿಗೊಂದು ಆಫೀಸನ್ನು ಕೊಡಬೇಕು, ಸುಸಜ್ಜಿತವಾದಂಥ ಒಂದು ಕಚೇರಿಯನ್ನು ಕೊಡಬೇಕು. ಬೇರೆ ಬೇರೆ ಪಕ್ಷದವ್ರಿಗೂ ಅಲ್ಲಿ ಕಚೇರಿಗಳು ಇದ್ದೇ ಇರ್ತವೆ. ಸಂಸತ್ ಭವನದಲ್ಲಿ ಸಭಾಗೃಹ ಹೊರತುಪಡಿಸಿ ಬೇರೆ ಬೇರೆ ಕಚೇರಿಗಳು, ಸಚಿವಾಲಯ, ಮಂತ್ರಿಗಳ ಕಚೇರಿಗಳು ಎಲ್ಲ ಇರ್ತವೆ. ಅಖಿಲೇಶ್ ಯಾದವ್ಗೊಂದು ಕಚೇರಿ ಇದೆ, ಮಮತಾ ಬೇಗಮ್ಗೊಂದು ಕಚೇರಿ ಇದೆ, ಈ ರೀತಿಯಾಗಿರುತ್ತೆ. ವಿಪಕ್ಷ ನಾಯಕರಿಗೂ ಒಂದು ಈ ರೀತಿಯಾದಂಥ ಸುಸಜ್ಜಿತವಾದ ಕಚೇರಿ ಇರುತ್ತೆ. ಈ ಕಚೇರಿ ಇರುವಂಥದ್ದು ಇರುವ ಕೊಡುವಂಥ ಕಾರಣ ಏನು ಅಂದರೆ, ಬರುವಂಥ ಸಂಸತ್ ಸದಸ್ಯರಿಗೆ ಭೇಟಿ ಆಗಲಿಕ್ಕೆ, ಸಮನ್ವಯ ಆಗಲಿಕ್ಕೆ ಒಂದು ಜಾಗ ಅಂತ ಇರಬೇಕು. ತಮ್ಮ ಕಚೇರಿಯ ಕಾರ್ಯಗಳನ್ನು ನಿರ್ವಹಿಸಲಿಕ್ಕೆ, ಸಂಸದೀಯ ನಿಲುವುಗಳನ್ನು ತೆಗೆದುಕೊಳ್ಳಿಕ್ಕೆ, ಸಭೆ ಮಾಡಲಿಕ್ಕೆ ಅನುಕೂಲ ಆಗಲಿ ಅನ್ನುವಂಥ ದೃಷ್ಟಿಯಲ್ಲಿ ಪ್ರಜಾಪ್ರಭುತ್ವದ ರೀತಿಯಲ್ಲಿ ಕೊಟ್ಟಿರುವಂಥ ಶಿಷ್ಟಾಚಾರದಿಂದ ನೀಡಿರುವಂಥ ಒಂದು ವ್ಯವಸ್ಥೆ ಇದು. ಇಲ್ಲಿ ಏನು ಮಾಡಬೇಕು? ಸಂಸತ್ನಲ್ಲಿ ನಡೆಯುವಂಥ ಚಟುವಟಿಕೆ, ಇವರ ಕಚೇರಿ ಕೆಲಸಗಳು, ಒಬ್ಬ ಎಲ್ ಒ ಪಿ ಆಗಿರೋದ್ರಿಂದ ಏನೇನು ಮಾಡಬೇಕು ಅನ್ನುವಂಥ ಎಲ್ಲ ಚಟುವಟಿಕೆಯನ್ನು ಮಾಡಲಿಕ್ಕೆ ಸಾರ್ವಜನಿಕ ಸಂಪರ್ಕ ಮಾಡುವಂಥ ಕಚೇರಿ ಇದಲ್ಲ, ಸ್ಪಷ್ಟವಾಗಿ ತಿಳ್ಕೊಂಡಿರ್ಬೇಕಾದಂಥ ವಿಚಾರ. ಆದರೆ ರಾಹುಲ್ ಗಾಂಧಿ ಏನು ಮಾಡ್ತಾರೆ, ಇವರು ಯಾರು ನಿರಂತರವಾಗಿ ನರೇಂದ್ರ ಮೋದಿ ಸರ್ಕಾರಕ್ಕೆ ಉಪಟಳವನ್ನು ಕೊಡ್ತಾ ಬಂದರು ಅಂಥ ಆಂದೋಲನ ಜೀವಿಗಳಿಗೆ ಆಹ್ವಾನವನ್ನು ಕೊಡ್ತಾರೆ ಇಲ್ಲಿಗೆ. ನೋಡ್ರಿ ಯಾವ ರೀತಿ ಒಬ್ಬ ಮನುಷ್ಯನಿಗೆ ಸರಿಯಾದಂಥ ಸಂಸದೀಯ ಕಲ್ಪನೆ ಇಲ್ಲದೆ ಹೋದಂಥ ಸಂದರ್ಭದಲ್ಲಿ, ಅನುಭವ ಇಲ್ಲದೆ ಇರುವಂಥ ಸಂದರ್ಭದಲ್ಲಿ, ವಿವೇಚನೆ ವಿವೇಕ ಇಲ್ಲದಿರುವಂಥ ಸಂದರ್ಭದಲ್ಲಿ ಎಂಥ ಎಡವಟ್ಟುಗಳನ್ನು ಮಾಡಿಬಿಡ್ತಾರೆ ಅನ್ನೋದನ್ನು ನೋಡಿ. ಇವರು JagjitsinghDallewal ಆ್ಯಂಡ್ ಕಂಪನಿ ಏನಿದಾರಲ್ಲ ಅವ್ರಿಗೆ ಬರಕ್ಕೆ ಆಹ್ವಾನ ಕೊಟ್ಬಿಡ್ತಾರೆ ನಿನ್ನೆ ಬುಧವಾರ ದಿವಸ. ಎಲ್ಲಿಗೆ ಬರಬೇಕು? ಸಂಸತ್ ಭವನಕ್ಕೆ ಬರಬೇಕು, ಇವ್ರ ಕಚೇರಿಗೆ ಬಂದು ಭೇಟಿ ಆಗ್ಬೇಕು ಇವ್ರನ್ನ.
ಮೊದಲನೇದಾಗಿ ಸಂಸತ್ ಭವನ ಪ ಪರಿ ಒಳಗಡೆ ಪ್ರವೇಶಿಸಲಿಕ್ಕೆ ಇನ್ನಿಲ್ಲದ ಹಾಗೆ ಈಗ ಕಟ್ಟುನಿಟ್ಟುಗಳಾದಂಥ ಕಟ್ಟುನಿಟ್ಟುಗಳನ್ನು ಮಾಡಿದ್ದಾರೆ. ಯಾವಾಗ ಒಂದು ಹಗರಣ ಆಯಿತು, ಮೂರು ಜನ ಬಂದು ಸ್ಮೋಕ್ ಬಾಂಬನ್ನು ಎಸೆದು ಇನ್ನಿಲ್ಲದ ಹಾಗೆ ಅರಾಜಕತೆಯನ್ನು ಸೃಷ್ಟಿ ಮಾಡಿದ್ರಲ್ಲ, ಅದಾದ ಮೇಲೆ ಭಾಳ ಕಟ್ಟುನಿಟ್ಟಿನ ಭದ್ರತಾ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ. ಅದಕ್ಕಿಂತ ಮುಂಚೆನೂ ಭಾಳ ಕಟ್ಟುನಿಟ್ಟಿನ ವ್ಯವಸ್ಥೆ ಇದ್ದದ್ದು. ಯಾಕೆಂದರೆ ಈ ದೇಶದ ಜನಪ್ರತಿನಿಧಿಗಳ ಜಾಗ ಅಲ್ವಾ, ಪ್ರಧಾನಮಂತ್ರಿಗಳಿರುವಂಥ ಜಾಗ, ರಾಷ್ಟ್ರಪತಿ ಬಂದು ಹೋಗುವಂಥ ಜಾಗ. ಆದ್ದರಿಂದ ಅದಕ್ಕೆ ಭಾಳ ಭದ್ರತಾ ವ್ಯವಸ್ಥೆ ಇರುತ್ತೆ. ನನ್ನಂಥವನು ಒಬ್ಬ ಸಚಿವರ ಪತ್ರವನ್ನು ಇಟ್ಟುಕೊಂಡು ಅಫಿಷಿಯಲ್ ಕೆಲಸಕ್ಕೆ ಹೋದ ಸಂದರ್ಭದಲ್ಲಿ ಬೆಳಗಿಂದ ಮಧ್ಯಾಹ್ನವರೆಗೂ ಬರೀ ಪಾಸ್ ಪಡೀಲಿಕ್ಕೆ ಸಮಯ ಹಿಡಿದೋಯ್ತು. ಅವತ್ತೇ ತೀರ್ಮಾನ ಮಾಡಿದ್ವಿ, ಇನ್ನೆಂದೂ ಇಲ್ಲಿ ಬರಬಾರ್ದು, ನಮ್ಮ ಸಮಯ ವ್ಯರ್ಥ ಆಗಿಬಿಡುತ್ತೆ ಅಂತ. ಇನ್ನು ಬೇರೆ ಯಾರು ಬಂದರೂ ಇನ್ನೆಷ್ಟು ಕಷ್ಟ ಆಗ್ಬೋದು ಆಲೋಚನೆ ಮಾಡಿ. ಯಾವಾಗ ಸ್ಮೋಕ್ ಬಾಂಬಿನ ಪ್ರಕರಣ ಆಯಿತು, ಅದಾದಮೇಲಂತೂ ಯಾರಿಗೂ ಅಲ್ಲಿ ಆಸ್ಪದವನ್ನೇ ಕೊಡೋದಿಲ್ಲ. ಆದರೆ ರಾಹುಲ್ ಗಾಂಧಿ ಏನು ಮಾಡ್ತಾರೆ, ಹನ್ನೆರಡು ಜನ ಈ ರೀತಿಯ ಡಲ್ಲೇವಾಲ್ನಂಥ ಆಂದೋಲನ ಜೀವಿಗಳಿಗೆ ಆಶ್ರಯ ಬರಲಿಕ್ಕೆ ಆಹ್ವಾನ ಕೊಡ್ತಾರೆ. SamyuktaKisanMorcha ಮತ್ತು KisanMajdoorMorcha, ಈ ಎರಡು ಮೋರ್ಚಾದವ್ರನ್ನ ಬರ್ಲಿಕ್ಕೆ ಆಹ್ವಾನ ಕೊಡ್ತಾರೆ, ಮಾತಾಡಲಿಕ್ಕೆ ನೀವು ಅಲ್ಲೇ ಬಂದ್ಬಿಡಿ ಸಂಸತ್ ಭವನಕ್ಕೆ ಅಂತ. ಬರ್ತಾರೆ, ಇವ್ರು ಕಾಯ್ತಾ ಕೂತಿರ್ತಾರೆ, ಎಲ್ಲೂ ಕಾಣೋದಿಲ್ಲ. ಇದ್ದಕ್ಕಿದ್ದ ಹಾಗೆ ಸಂಸತ್ ಭವನದ ಹೊರಗಡೆ ಬರ್ತಾರೆ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿಯವರು. ಬಂದವರು ಹೇಳ್ತಾರೆ, ನೋಡಿ ನರೇಂದ್ರ ಮೋದಿ ಅವ್ರಿಗೆ ಎಷ್ಟು ಭಯ ಇದೆ, ನಮ್ಮ ರೈತ ನಾಯಕರಿಗೆ ಬರ್ಲಿಕ್ಕೆ ಆಸ್ಪದವನ್ನೇ ಕೊಡ್ತಾ ಇಲ್ಲ ಸಂಸತ್ ಭವನದ ಒಳಗಡೆ, ಹೀಗಾಗಿ ಅವರೆಲ್ಲಿದ್ದಾರೆ ಅವ್ರನ್ನ ಹುಡ್ಕೊಂಡು ನಾನು ಹೋಗ್ತಾ ಇದ್ದೀನಿ ಅಂತಾರೆ. ಎಲ್ಲರೂ ಮೈಕ್ ಹಿಡ್ಕೊಂಡು ಕೇಳ್ತಾರೆ, ಏನಂತ, ಯಾಕೆ ಒಳಗೆ ಬಿಡಲಿಲ್ಲ, ಯಾಕೆ ಒಳಗೆ ಬಿಡಲಿಲ್ಲ, ನನ್ನ ಕೇಳಬೇಡಿ, ಪ್ರಧಾನಮಂತ್ರಿನ ಕೇಳಿ, ಅವರಿಗೆ ಭಯ, ರೈತ ನಾಯಕರು ನೋಡಿದರೆ ಭಯ ಅಂತ ಇನ್ನಿಲ್ಲದ ಧಾರ್ಷ್ಟ್ಯವನ್ನು ಮೆರೀತಾರೆ, ಅಹಂಕಾರದಿಂದ ಮಾತಾಡ್ತಾರೆ. ನೋಡಿದರೆ ಇವ್ರು ಏನಿದಾರಲ್ಲ ಹನ್ನೆರಡು ಜನ ಆಂದೋಲನ ಜೀವಿಗಳಿದಾರಲ್ಲ ಇವರು, ಇವರು ಒಳಗಡೆ ಹೋಗಿ ಪಾಸ್ ತಗೊಂಡು ಆರಾಮಾಗಿ ಕೂತಿರ್ತಾರೆ, ಪಾಮ್ ಪಾಸ್ ಲೇರೆ ಅಂತ. ಇದ್ರದ್ದೊಂದು ಸಣ್ಣ ತುಣುಕಿದೆ ನೋಡಿಬಿಡಿ, ಅವಾಗ ನಿಮಗೆ ಖಚಿತ ಆಗತ್ತೆ ನಾನು ಹೇಳಿದ್ದು ಎಷ್ಟು ಮಟ್ಟಿಗೆ ನಿಜ ಅನ್ನೋದು ನಿಮ್ಗೆ ಗೊತ್ತಾಗತ್ತೆ. ಎರಡೂ ಇದೆ ಇಲ್ಲಿ, ರಾಹುಲ್ ಗಾಂಧಿ ಮಾತಾಡಿದಂಥದ್ದು ಒಂದು ಮೂವತ್ತು ಸೆಕೆಂಡ್ ಇದೆ, ಇವರ ಉತ್ತರವೂ ಇದೆ. ಈ ಆಂದೋಲನ ಜೀವಿಗಳಿದಾರಲ್ಲ, ಈ ಜಗಜಿತ್ ಸಿಂಗ್ ಡಲ್ಲೇವಾಲ್ ಮಾತಾಡ್ತಾ ಇರುವಂಥದ್ದು ವಿಡಿಯೋ ಇದೆ, ಒಂದು ಸೆಕೆಂಡ್ ನೋಡ್ಬಿಡಿ, ಅದಾದ್ಮೇಲೆ ಮತ್ತೆ ಮುಂದೆ ಮಾತಾಡೋಣ ಅಂತ.
जो हरियाणा गवर्नमेंट ने हमारे किसानों के ऊपर जिस तरह का अत्याचार किया है, उसको इन्होंने हमारे साथ वायदा किया है कि जो हरियाणा गवर्नमेंट वही गोलियां चलाने वाले, वही मारने वाले, वही इन्वेस्टिगेशन करेंगे और वो कैसे इंसाफ देंगे, उसके ऊपर हमारी आवाज बनकर पार्लियामेंट के अंदर वो बात रखेंगे, प्रयास करेंगे कि हमें इंडिपेंडेंट वो इन्वेस्टिगेशन हो पाए और उन्होंने ये भी हमारे साथ कमिटमेंट की है।
ಯಾಕೆ ಇದನ್ನು ಹೇಳಿದೆ ಅಂದರೆ, ಒಬ್ಬ ವ್ಯಕ್ತಿ ಯಾವ ರೀತಿ ಸುಳ್ಳನ್ನು ಹೇಳಿ ಒಬ್ಬ ಪ್ರಧಾನಮಂತ್ರಿಯ ಚಾರಿತ್ರ್ಯವಧೆ ಮಾಡುವಂಥ ಪ್ರಯತ್ನ ಮಾಡ್ತಾರೆ, ಸರ್ಕಾರದ ಮೂರ್ತಿ ಭಂಜನ ಮಾಡುವಂಥ ಕೆಲಸ ಮಾಡ್ತಾರೆ ಅನ್ನೋದಕ್ಕೆ ಉದಾಹರಣೆ ಹೇಳಿದ್ದು. ಮೊದಲನೇದಾಗಿ ಈ ರೀತಿಯಾಗಿ ಕರೆಯೋ ಹಾಗೆ ಇಲ್ಲ ಅವರು. ಎರಡನೇದು, ಕರೆದ ಮೇಲೆ ಪೇಷನ್ಸಿಂದ ಎಲ್ಲಿದ್ದಾರೆ ಅಂತ ತಿಳ್ಕೋಬೇಕು, ತಮ್ಮ ಅಧಿಕಾರಿಗಳಿಗೆ ಹೇಳಬೇಕು, ತಮ್ಮ ಆಪ್ತ ಸಹಾಯಕನಿಗೆ ಹೇಳಬೇಕು. ಈ ರೀತಿ ಸುಳ್ಳು ಸುಳ್ಳೆ ಆರೋಪಗಳನ್ನು ಮಾಡಬಾರ್ದು. ಕಳೆದ ಅವರು ಸೆಷನ್ನಿಂದ, ರಾಷ್ಟ್ರಪತಿ ಭಾಷಣದ ಸಂದರ್ಭದಿಂದ ಇಲ್ಲಿವರೆಗೂ ಒಟ್ಟು ನಡೆದಂಥ ಆರೇಳು ದಿವಸಗಳ ಅಧಿವೇಶನದಲ್ಲಿ, ಕಳೆದ ಬಾರಿ ಈ ಬಾರಿ ಸರಿ, ಈ ಬಾರಿ ಮೂರು ದಿವಸ ಆಯಿತು, ಸುಳ್ಳುಗಳನ್ನು ಹೇಳಿದ್ದೇ ಜಾಸ್ತಿ ಮನುಷ್ಯ, ವಾಸ್ತವಿಕವಾಗಿ ಮಾತಾಡಲಿಲ್ಲ. ಅಂದರೆ ಒಬ್ಬ ವಿಪಕ್ಷ ನಾಯಕನ ಸ್ಥಾನಕ್ಕೆ ಇರಬೇಕಾದಂಥ ಗಾಂಭೀರ್ಯ ಮತ್ತು ಪ್ರಾಮಾಣಿಕತೆ ಎರಡೂ ಇರಲಾರದಂಥ ಒಬ್ಬ ವ್ಯಕ್ತಿಯನ್ನು ತಂದು ಅಲ್ಲಿ ಕೂಡಿಸಲಾಗಿದೆ. ಎಂಥ ಪ್ರಜಾಪ್ರಭುತ್ವದ ದುರಂತ ಅನ್ನೋದನ್ನು ನೋಡಿ. ಈಗ ವಿಷಯಕ್ಕೆ ಬರೋಣ. ಯಾಕೆ ಬಂದಿದ್ರು ಇವರು? ನಿಮಗೆ ಗೊತ್ತು, ಮೂರು ರಾಜ್ಯಗಳಲ್ಲಿ ಚುನಾವಣೆ ಇದೆ. ಅದರಲ್ಲಿ ವಿಶೇಷವಾಗಿ ಹರಿಯಾಣದಲ್ಲಿದೆ. ಕಳೆದ ಬಾರಿ ಐದು ರಾಜ್ಯಗಳ ಚುನಾವಣೆ ಇತ್ತು. ಎಲ್ಲಿತ್ತು? ಉತ್ತರ ಪ್ರದೇಶದಲ್ಲಿತ್ತು. ಉತ್ತರ ಪ್ರದೇಶದ ಚುನಾವಣೆ ಇಡೀ ದೇಶದ ಇದು ಅದು ಮುನ್ನೋಟವನ್ನು ಹೇಳುವಂಥದ್ದು, ಕೇಂದ್ರ ಚುನಾವಣೆ ಏನಾಗತ್ತೆ ಅನ್ನೋದನ್ನು, ಲೋಕಸಭಾ ಚುನಾವಣೆ ಅಂಥದ್ದು. ಉತ್ತರಾಖಂಡ್ ಇತ್ತು, ಉತ್ತರ ಪ್ರದೇಶ ಇತ್ತು, ಗೋವಾ ಇತ್ತು, ಮಣಿಪುರ ಇತ್ತು, ಜೊತೆಗೆ ಪಂಜಾಬ್ ಇತ್ತು. ಆ ಸಂದರ್ಭದಲ್ಲಿ ಹದಿಮೂರು ತಿಂಗಳುಗಳ ಕಾಲ ಅವಿರತವಾಗಿ ಹೋರಾಟ ಮಾಡಿದ್ರು ಇವರೆಲ್ಲ ಆಂದೋಲನ ಜೀವಿಗಳು, ರೈತರ ಹೋರಾಟ. ಏನು ಕಾರಣ ಏನು ಕೊಟ್ಟರು? ಏನು ಇವರು ಫಾರ್ಮರ್ಸ್ ಬಿಲ್ಲನ್ನು ತಂದಿದ್ದಾರೆ, ಅದನ್ನು ವಜಾ ಮಾಡಬೇಕು, ಬಂದ್ ಮಾಡಬೇಕು, ಎಮ್ ಎಸ್ ಪಿ ಜಾರಿ ಕೊಡಿಸ್ಬೇಕು. ಬಂದವರೆಲ್ಲ ದಲ್ಲಾಳಿಗಳು. ನೋಡ್ರಿ, ನಿಜವಾಗ್ಲೂ ರೈತ ಯಾರು ಹೊಲದಲ್ಲಿ ಉಳ್ತಾರಲ್ಲ ಗದ್ದೆಯಲ್ಲಿ, ಅವ್ರು ಯಾರಿಗೂ ಬಂದು ಈ ರೀತಿ ಹೋರಾಟ ಮಾಡಿ ತಿಂಗಳುಗಟ್ಟಲೆ ಇರ್ಲಿಕ್ಕೆ ರೋಡ್ ಸೈಡ್ ಬಂದು ನಿಲ್ಲಕ್ಕಾಗಲ್ಲ ರೀ ಅವ್ರಿಗೆ. ಒಂದು ದಿವಸ ಬರ್ಬೋದು, ಎರಡು ದಿವಸ ಬರ್ಬೋದು, ಮನೆಯಲ್ಲಿ ಉಗಿತಾರೆ, ಮತ್ತೆ ಹೊಲಕ್ಕೆ ಕೆಲ್ಸಕ್ಕೆ ಹೋಗ್ಬೇಕು ಅವರು. ಖಾಲಿ ಇದ್ದಾಗ ಭಜನೆ ಮಾಡಿಕೊಂಡು, ದೊಡ್ಡಾಟ ಆಡಿಕೊಂಡು, ಮನೋರಂಜನೆ ಮಾಡಿಕೊಂಡು ಸುಖವಾಗಿರ್ತಾರೆ, ಸುಗ್ಗಿ ಮಾಡಿಕೊಂಡು ಆರಾಮ ಜಾತ್ರೆ ಉತ್ಸವ ಮಾಡ್ಕೊಂಡು ಇರ್ತಾರೆ. ರೈತರ ನಿಜವಾದಂಥ ವ್ಯಕ್ತಿತ್ವ ಇದು, ರೈತರ ಮನಸ್ಥಿತಿ ಇದು. ಆದರೆ ಹದಿಮೂರು ತಿಂಗಳು ಏರ್ ಕಂಡೀಷನ್ ಟೆಂಟ್ಗಳು ಹಾಕ್ಕೊಂಡು, ಡಿ ಜೆ ಹಾಕ್ಕೊಂಡು, ಬೇರೆ ಬೇರೆ ರಾಜಕೀಯ ಪಕ್ಷಗಳಿಂದ ಫಂಡ್ಗಳನ್ನು ತಗೊಂಡು, ಖಲಿಸ್ತಾನಿ ಶಕ್ತಿಗಳನ್ನ ಬಳಸ್ಕೊಂಡು, ಸಿಂಘು ಬಾರ್ಡ್ರು, ಆಮೇಲೆ ಗಾಜಿಪುರ್ ಬಾರ್ಡ್ರು, ಶಂಭು ಬಾರ್ಡ್ರು, ಇಷ್ಟು ಬಾರ್ಡ್ರುಗಳನ್ನ ಬಂದ್ ಮಾಡಿ ಜನರಿಗೆ ಕಿರುಕುಳವನ್ನು ಕೊಟ್ಟು ಯಾವ ರೀತಿಯ ಚಿತ್ರಹಿಂಸೆ ಮಾಡಿದರು ಅಂತಂದರೆ, ನಿಜವಾಗ್ಲೂ ಇವರು ರೈತ ಹೋರಾಟಗಾರರ ಅಂತ ಅಲ್ಲಿಯ ಜನರಿಗೆ ಅನ್ಸೊತ್ತು ರೋಸಿ ಹೋದರು. ಯಾವಾಗ ಫಾರ್ಮರ್ ಬಿಲ್ನ ನರೇಂದ್ರ ಮೋದಿ ಅವರು ವಾಪಸ್ ತಗೋತಾರೋ ಮಾರನೇ ದಿವಸ ಇವರೆಲ್ಲ ಚುನಾವಣೆ ನಿಲ್ಲಕ್ಕೆ ಸಜ್ಜಾದರು. ಒಬ್ಬೊಬ್ಬರು ಒಂದೊಂದು ಪಕ್ಷದ ಹೆಸರು ಹೇಳಿದ್ರು, ಎಲ್ಲರೂ ಸೋತೋದ್ರು. ಅದೇ ಜನ ಮತ್ತೆ ಫೆಬ್ರವರಿ ಹದಿಮೂರಕ್ಕೆ ಮೊನ್ನೆ ಯಾವಾಗ ಲೋಕಸಭಾ ಚುನಾವಣೆ ಆಗತ್ತೋ ಆ ಸಂದರ್ಭದಲ್ಲಿ ಮತ್ತೆ ಆಕ್ಟಿವ್ ಆಗ್ಬಿಟ್ರು. ಮತ್ತೆ ಸಿಂಘು ಬಾರ್ಡರ್ಲ ಈ ಬಾರಿ ಶಂಭು ಬಾರ್ಡರ್ ಹತ್ರ ಬಂದ್ಬಿಟ್ರು. ಅಂಬಾಲಾ ಡೆಲ್ಲಿ ಹೈವೇನಲ್ಲಿ ಇವ್ರದ್ದು ಹೋರಾಟ ಶುರು. ಪಂಜಾಬ್ದಿಂದ ಹರಿಯಾಣ ಮೂಲಕ ಡೆಲ್ಲಿಗೆ ಬರಬೇಕು, ಆ ರೀತಿ ವ್ಯವಸ್ಥೆ ಮಾಡಲಿಕ್ಕೆ ಟ್ರ್ಯಾಕ್ಟರ್ಗಳನ್ನ, ರಾ ಇವನ್ನ ಟ್ರೈಲರ್ಗಳನ್ನ, ಜೊತೆಗೆ ದೊಡ್ಡ ದೊಡ್ಡ ಕಾರ್ಗಳನ್ನ ತೊಗೊಂಬಂದು ಅಲ್ಲಿ ನಿಲ್ಲಿಸ್ಬಿಟ್ರು. ಯಾವಾಗ ಕಳೆದ ಬಾರಿಯ ಕೆಟ್ಟ ಅನುಭವ ಆಗಿತ್ತು ನರೇಂದ್ರ ಮೋದಿ ಅವರಿಗೆ, ಜನವರಿ ಇಪ್ಪತ್ತಾರಕ್ಕೆ ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿ ಅಲ್ಲಿ ಖಲಿಸ್ತಾನಿ ಧ್ವಜ ಹಾರಿಸಿದ್ರು, ಪೊಲೀಸರ ಮೇಲೆ ಹಲ್ಲೆ ಮಾಡಿದ್ರು. ಜನವರಿ ಇಪ್ಪತ್ತಾರಕ್ಕೆ, ಜನವರಿ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೆರಡಕ್ಕಾಗಿದ್ದು. ಆ ರೀತಿಯದಾದಂಥದ್ದು ಆಗಬಾರದು ಅಂತ ಈ ಬಾರಿ ಏನು ಮಾಡಿದರು, ರೋಡ್ಗೆ ಗೋಡೆಯನ್ನು ಕಟ್ಟಿಬಿಟ್ರು, ಬ್ಯಾರಿಕೇಡ್ ಹಾಕಲಿಲ್ಲ ಈ ಸಲ. ಮನೋಹರ್ ಲಾಲ್ ಖಟ್ಟರ್ ಸರ್ಕಾರ ಏನಿದೆ ಅಲ್ಲ ಹರಿಯಾಣದ್ದು, ಯಾವ ರೀತಿ ಮಾಡ್ತು ಅಂದರೆ ಇವ್ರು ಎಲ್ಲಿಯೂ ದಾಟ್ಕೊಂಡು ಹೋಗಿರಬಾರ್ದು ಆ ರೀತಿ ಮಾಡಿದ್ರು. ಇವ್ರು ಇನ್ನಿಲ್ಲದ ಹಾಗೆ ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಇದೇ JagjitsinghDallewal ಎಲ್ಲ ಇವ್ರ ಗ್ಯಾಂಗ್ ಇದೆಯಲ್ಲ, ಇವ್ರು ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡಿದ್ರು. ನಾವೇನು ಮಾಡ್ತೀವಿ, ನಾವು ಹೋರಾಟ ಮಾಡ್ತಾ ಇದ್ದೀವಿ, ದಿಲ್ಲಿಗೆ ಹೋಗ್ತೀವಿ ಅಂತೀವಿ, ದಿಲ್ಲಿಗೆ ಹೋಗ್ಲಿಕ್ಕೆ ಯಾಕೆ ಬಿಡಲ್ಲ ಅಂತ.
ಪಂಜಾಬ್ ಹರಿಯಾಣ ಕೋರ್ಟ್ಗೆ ಹೋಯ್ತದೆ. ಪಂಜಾಬ್ ಹರಿಯಾಣ ಹೈಕೋರ್ಟಿಗೆ ಹೋಗುತ್ತೆ. ಹೋದ ಸಂದರ್ಭದಲ್ಲಿ ಅಲ್ಲಿಯ ಕೋರ್ಟ್ ನೋಡಿ ಹೆಂಗಿದೆ. ಒಬ್ಬ ವ್ಯಕ್ತಿಗೆ ರಸ್ತೆಯಲ್ಲಿ ಹೋಗಲಾರದ ಹಾಗೆ ನೀವು ತಡೆಯುವ ಹಾಗಿಲ್ಲ, ಪ್ರತಿಭಟನೆಗೆ ಅವಕಾಶ ಮಾಡಿಕೊಡಬೇಕು, ಅವ್ರು ಹೋಗಲಿಕ್ಕೆ ಆಸ್ಪದ ಮಾಡಿಕೊಡ್ಬೇಕು, ಬ್ಯಾರಿಕೇಡನ್ನು ತೆಗಿಬೇಕು. ಆದೇಶ ಆಗ್ಬಿಡುತ್ತೆ, ತೀರ್ಪು ಬಂದ್ಬಿಡುತ್ತೆ. ಸರ್ಕಾರ ಏನು ಮಾಡ್ಬೇಕೀಗ? ದಿಲ್ಲಿ ಒಳಗಡೆ ಬಂದ್ರೆ ಏನು ಮಾಡ್ತಾರೆ ಅಂತ ನೀವು ಈಗಾಗಲೇ ನೋಡ್ಬಿಟ್ಟಿದ್ದೀರಿ. ಮತ್ತೆ ಇವ್ರು ಬಂದ್ಬಿಟ್ರೆ ಇನ್ನು ಕಿರುಕುಳ ಶುರು, ಉಪಟಳ ಶುರು, ಇಡೀ ಸಿವಿಲ್ ವಾರದ ದಿಲ್ಲಿಯನ್ನು ಸಂಪೂರ್ಣವಾಗಿ ಅಧ್ವಸ್ತಗೊಳಿಸುವಂಥ ಒಂದು ವ್ಯವಸ್ಥೆ ಮಾಡ್ತಾರೆ ಇವರು. ತಕ್ಷಣ ಸರ್ಕಾರ ಏನು ಮಾಡುತ್ತೆ, ಸುಪ್ರೀಂ ಕೋರ್ಟ್ಗೆ ಹೋಗುತ್ತೆ. ಸುಪ್ರೀಂ ಕೋರ್ಟ್ಗೆ ಹೋಗಿ ಅಲ್ಲಿ ಮೊರೆ ಇಡುತ್ತೆ. ಮೂರು ಸ ಮೂರು ಜಡ್ಜ್ಗಳಿರುವಂಥ ಬೆಂಚ್ಗೆ ಹೋಗುತ್ತೆ ಪ್ರಕರಣ. ಹೋದ ಸಂದರ್ಭದಲ್ಲಿ ಅವ್ರಿಗೆ ಹೇಳ್ತಾರೆ ಇವರು, ಏನು ಮೋಟರ್ ವೆಹಿಕಲ್ ಆ್ಯಕ್ಟ್ ಏನು ಹೇಳುತ್ತೆ ಅಂತಂದರೆ, ಯಾವುದೇ ಟ್ರಾಲಿ, ಯಾವುದೇ ಟ್ರ್ಯಾಕ್ಟ್ರು ಹೈವೇನಲ್ಲಿ ಹೋಗುವ ಹಾಗಿಲ್ಲ. ಎರಡನೇದು, ಕಾನೂನು ಸುವ್ಯವಸ್ಥೆಯ ದೃಷ್ಟಿಯಿಂದ ಪೊಲೀಸರು ಯಾವಾಗ ಬೇಕಾದ್ರೂ ಒನ್ ಫಾರ್ಟಿ ಫೋರ್ ಹಾಕ್ಬೋದು, ಕರ್ಫ್ಯೂ ಹಾಕ್ಬೋದು, ಅದು ಅವರಿಗೆ ಸಲ್ಲುವಂಥ ಅಧಿಕಾರ ಅದು, ಅದನ್ನ ಯಾವಾಗ ಬೇಕಾದ್ರೂ ಬಳಸ್ತಾರೆ. ಯಾರು ಬೇಕಾದ್ರೂ ಯಾವಾಗ ಅರಾಜಕತೆ ಉಂಟಾಗತ್ತೆ ಅನ್ನುವಂಥ ಪ್ರಸಂಗ ಬರುತ್ತೋ ಅವಾಗ ಬರಲಿಕ್ಕೆ ಅವಕಾಶ ಕೊಡೋಲ್ಲ. ಇದು ಪ್ರತಿಭಟನೆ, ಪ್ರಜಾಪ್ರಭುತ್ವ ಪ್ರಶ್ನೆ ಬರೋದಿಲ್ಲ ಅಂತ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ಆರ್ಗ್ಯುಮೆಂಟ್ ಮಾಡಿದರು. ಆರ್ಗ್ಯುಮೆಂಟ್ ಮಾಡಿದ ಮೇಲೆ ಸುಪ್ರೀಂ ಕೋರ್ಟ್ ಹೇಳುತ್ತೆ, ನೀವು ದಿಲ್ಲಿ ಒಳಗಡೆ ಬರೋ ಹಾಗಿಲ್ಲ. ಫೆಬ್ರವರಿ ಹದಿಮೂರಕ್ಕೆ ಶುರುವಾಗಿರೋದು ಇದು, ನಡೀತಾ ಇದೆ ಈಗಲೂ. ಆದರೆ ಇವರಿಗೆ ಓಡಾಡ್ಲಿಕ್ಕೆ ಜಾಗ ಆಗಲಾರ್ದಂಗೆ ಕಟ್ಟಿ ಹಾಕಲಾಗಿದೆ, ಗಾಳಿಯಲ್ಲಿ ಗುಂಡು ಹಾರಿಸಲಾಗಿದೆ, ಎಷ್ಟೋ ಜನ ಗುಂಡುಗಳು ಕಣ್ಣಿಗೆ ಹೋಗಿ ಕಣ್ಣು ಹೋಗಿದ್ದಾವೆ ಅಂತ ಇವ್ರು ಗಲಾಟೆ ಮಾಡ್ತಾ ಇದ್ದಾರೆ. ಒಂದು ದಿವಸ ಮೀಟಿಂಗ್ ಕರೆದಾಗ ಒಂದು ಬೊಗಸೆಯಲ್ಲಿ ಈ ಕಾಡತೂಸುಗಳನ್ನು ತೊಗೊಂಬಂದಿದ್ರು ರೈತರ ನಾಯಕರು. ನೋಡಿ, ಈ ರೀತಿ ಗುಂಡು ಹಾರಿಸ್ತಾರೆ ನಮ್ಮ ಮೇಲೆ, ನಾವು ಏನು ಮಾಡಬೇಕು, ಪ್ರತಿಭಟನೆಕಾರರಿಗೆ ಈ ರೀತಿಯಾದಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ರೀತಿ ಮಾಡಲಾಗ್ತಾ ಇದೆ. ಇವ್ರು ಹೋಗಿ ಪೊಲೀಸರನ್ನ ಹೊಡಿಬೋದಂತೆ, ಟ್ರ್ಯಾಕ್ಟರ್ ತೊಗೊಂಡೋಗಿ ಪ್ರಧಾನಮಂತ್ರಿ ನಿವಾಸದೊಳಗೆ ನುಗ್ತೀನಿ ಅಂತ ಹೇಳ್ಬೋದಂತೆ, ಅವ್ರ ಮೇಲೆ ಯಾರು ಗಾಳಿಯಲ್ಲಿ ಗುಂಡು ಹಾರಿಸಬಾರ್ದು ಅಂತ ಇವ್ರು ಹೇಳೋದು. ಸುಪ್ರೀಂ ಕೋರ್ಟ್ನಲ್ಲಿ ಈ ರೀತಿ ಆರ್ಡರ್ ಆಗಿಬಿಡತ್ತೆ, ಇಲ್ಲ ಅವ್ರ ಒಳಗೆ ಬಿಡಬೇಡಿ, ಯಾವ ಕಾರಣಕ್ಕೂ ಏನಿದೆ ಸ್ಟೇಟಸ್ ಕೋ ಮೇಂಟೈನ್ ಮಾಡಿ, ಯಥಾಸ್ಥಿತಿ, ಈಗ ಹೇಗೆ ಅವ್ರು ಗೋಡೆ ಕಟ್ಟಿದೆಯೋ ಹಾಗೇ ಇರಲಿದು ಅಂತ. ಯಾವಾಗ ಹಿಂಗಾಯ್ತು ಇವ್ರಿಗೆ ತಾಪತ್ರಯ ಶುರು ಆಯ್ತು. ಲೇ ಇವನು ಏನು ಮಾಡೋದಪ್ಪ, ಈಗ ಚುನಾವಣೆ ಬೇರೆ ಬಂದಿದೆ, ಹರಿಯಾಣ ಚುನಾವಣೆ. ರೈತರು ಅಂದ್ರೆ ಇವ್ರ ತಲೆಯಿರೋರ್ದು ಯಾರು? ಪಂಜಾಬು, ಹರಿಯಾಣ ಮತ್ತು ಉತ್ತರ ಪ್ರದೇಶ ಬಿಟ್ಟರೆ ಬೇರೆ ರೈತರು ರೈತರು ಕಾಣಲ್ಲ. ಇನ್ಯಾರಾದರೂ ಈಗ ಹನ್ನೆರಡು ಜನರಲ್ಲಿ ಇನ್ನಿಬ್ಬರು ಸೇರಿಸ್ಕೊಂಡಿದ್ದಾರೆ, ಕರ್ನಾಟಕ ಮತ್ತು ತೆಲಂಗಾಣದವ್ರು. ಯಾಕೆ ಎರಡು ಕಡೆ ಕಾಂಗ್ರೆಸ್ ಸರ್ಕಾರ ಇದೆ, ಅಲ್ಲಿಯ ರೈತರು ಹನ್ನೆರಡು ಜನ ಬಂದಿದ್ರು. ಯಾವಾಗ ಸುಪ್ರೀಂ ಕೋರ್ಟಿಂದ ಈ ಥರ ಜಡ್ಜ್ಮೆಂಟ್ ಬಂತೋ ಇಮ್ಮಿಡಿಯೇಟ್ ಹೋಗ್ತಾರೆ ರಾಹುಲ್ ಗಾಂಧಿ ಹತ್ರ. ಕಳೆದ ಬಾರಿ ಹದಿಮೂರು ತಿಂಗಳು ಇವ್ರು ಮಾಡಿದಂಥ ಎಲ್ಲ ಅರಾಜಕತೆ ಏನಿದೆಯಲ್ಲ, ಅದ್ರ ಹಿಂದೆ ಆಮ್ ಆದ್ಮಿ ಪಕ್ಷ, ಖಲಿಸ್ತಾನಿ ಶಕ್ತಿಗಳು, ವಿಧ್ವಂಸಕ ಶಕ್ತಿಗಳು ಮತ್ತು ಕಾಂಗ್ರೆಸ್ ಇಷ್ಟೂ ಜನ ಇದ್ರು ಅಂತ ಮತ್ತೆ ಮತ್ತೆ ನಾನು ಹೇಳಬೇಕಾಗಿಲ್ಲ. ಇವರೆಲ್ಲ ಇಲ್ಲದೆ ಹೋಗಿದ್ರೆ ಅವ್ರು ಅಷ್ಟು ದಿವಸ ಹೋರಾಟ ಮಾಡ್ಲಿಕ್ಕೆ ಸಾಧ್ಯವೇ ಇರಲಿಲ್ಲ. ಆ ರೀತಿಯಾದಂಥ ಬೆಂಬಲವನ್ನು ಇವರೆಲ್ಲ ಕೊಟ್ಟಿದ್ರು. ಈಗ ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಆಗ್ಬೇಕು. ಎಲ್ಲಿ ಭೇಟಿ ಆಗ್ಬೇಕು? ಜವಾಹರ್ಲಾಲ್ ನೆಹರು ಇವ್ರ ತಾತ ಇದಾರಲ್ಲ, ಅವ್ರ ಆಸ್ತಿ ಇದು, ಇಲ್ಲಿ ಬಂದು ಭೇಟಿ ಆಗ್ತೀನಿ ಅಂತಾರೆ. ಇದಕ್ಕೆ ರಾಹುಲ್ ಗಾಂಧಿ ಅನುಮತಿ ಕೊಡ್ತಾರೆ. ನೋಡಿ ಹೆಂಗಿದೆ, ನಮ್ಗೆ ಬಂದು ಭೇಟಿ ಆಗ್ಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಅದಿರೋ ಸಂಸತ್ ಸದಸ್ಯರು, ಸಹೋದ್ಯೋಗಿಗಳು ಬಂದು ಭೇಟಿ ಆಗ್ಲಿಕ್ಕೆ, ಇವರ ಆಫೀಸ್ ಕೆಲಸ ಮೇಂಟೈನ್ ಮಾಡಲಿಕ್ಕೆ, ಇವರ ನಿವಾಸ ಇದೆ, ಇವ್ರದ್ದೇ ಬೇರೆ ಕಚೇರಿ ಇರುತ್ತೆ, ಅಲ್ಲಿ ನಡ್ಸ್ಕೋಬೋದು. ಉಳಿದ ವ್ಯವಹಾರ ಯಾರನ್ನ ಬೇಕಾದ್ರೂ ಸಾರ್ವಜನಿಕವಾಗಿ ಭೇಟಿಯಾಗಿ.
ಯಾವ ಸಂಸತ್ತಿನ ಮೇಲೆ ಅಫಜಲ್ ಗುರುನಂಥವ್ರು ಗುಂಡಿನ ದಾಳಿ ಮಾಡಿ ನಮ್ಮ ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಕಳಂಕ ತಂದರು, ಅಂಥ ಸಂಸತ್ತನ್ನು ಭದ್ರತೆಯಿಂದ ಕಾಪಾಡಬೇಕು ಅನ್ನುವಂಥ ವ್ಯವಸ್ಥೆಗೆ ಇವ್ರು ಹೇಳ್ತಾರೆ ನರೇಂದ್ರ ಮೋದಿ ಅವ್ರು ಹೆದರ್ಕೊಂಡಿದ್ದಾರೆ, ಅದಕ್ಕೆ ರೈತರನ್ನ ಒಳಗೆ ಬಿಡ್ತಾ ಇಲ್ಲ ಅಂತ. ಈ ರೈತರು ಮಾಡಿದ ಕೆಲಸ ಏನು ಅಂತ ನೋಡಿದ್ರಿ, ರೈತರ ಛದ್ಮವೇಷ ಧರಿಸಿದಂಥ ಅಡತಿಯಾಜ್ ಇವರು, ದಲ್ಲಾಳಿಗಳಿವರು. ಇವ್ರಿಗೆ ಈಗ ಎಮ್ ಎಸ್ ಪಿ ಬೇಕು, ಕನಿಷ್ಠ ಬೆಂಬಲ ಬೆಲೆ ಬೇಕು. ರಾಹುಲ್ ಗಾಂಧಿ ಹೇಳ್ತಾರೆ ಕನಿಷ್ಠ ಬೆಂಬಲ ಬೆಲೆವನ್ನು ಕೊಡ್ತೀವಿ ಅಂತ ಹೇಳಿ ನಾವು ನಮ್ಮ ಪ್ರಣಾಳಿಕೆಯಲ್ಲೇ ಬರೆದಿದ್ವಿ. ನಿಮ್ಮ ಪ್ರಣಾಳಿಕೆಯಲ್ಲಿ ಎಂಟೂವರೆ ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಬರೆದಿದ್ರಲ್ಲ, ಕಟಾಕಟ್ ಕಟಾಕಟ್ ಅಂತೇಳಿ ಅರವತ್ತು ಲಕ್ಷ ಕೋಟಿ ಆಗ್ತಿತ್ತು. ನೀವು ಅಮಿಷ ತೋರಿಸಿರುವಂಥ ಎಲ್ಲ ಪ್ರಣಾಳಿಕೆಯಲ್ಲಿರುವಂಥ ಎಲ್ಲದನ್ನೂ ಇಂಪ್ಲಿಮೆಂಟ್ ಮಾಡಿದರೆ, ಅನುಷ್ಠಾನ ಮಾಡಿದರೆ, ಈ ವರ್ಷದ ಬಜೆಟ್ ಏನು ನಿರ್ಮಲಾ ಸೀತಾರಾಮನ್ ಮಾಡಿದಾರಲ್ಲ ನಲವತ್ತೆಂಟು ಲಕ್ಷ ಕೋಟಿ, ಅದಕ್ಕೆ ಹನ್ನೆರಡು ಲಕ್ಷ ಕೋಟಿ ಸೇರಿಸಿದ್ರು ಕೂಡ ನಿಮ್ಮ ಆಮಿಷಗಳನ್ನು ಪೂರೈಸ್ಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಇನ್ನು ಅಭಿವೃದ್ಧಿ ಉಳಿದಿದ್ದೆಲ್ಲ ಬಿಟ್ಬಿಡಿ ಅಂಥ ಪ್ರ ಪ್ರಣಾಳಿಕೆಯನ್ನು ಮಾಡಿದಂಥವ್ರು. ಈಗ ರಾಹುಲ್ ಗಾಂಧಿ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ ಏನಂತ, ನಾವು ಇದರ ಕುರಿತು ಈಗಾಗಲೇ ಚರ್ಚೆ ಮಾಡಿದ್ದೀವಿ, ಇವರ ಹೋರಾಟಕ್ಕೆ ನಮ್ಮ ಬೆಂಬಲವಿದೆ, ಇದರ ಕುರಿತು ನಾವು ಸಂಸತ್. ಅವ್ರೇನು ಹೇಳ್ತಾರೆ, ಪ್ರೈವೇಟ್ ಮೆಂಬರ್ ಬಿಲ್ಗೆ ಬಿಲ್ಲನ್ನು ನೀವು ಇಡಿ, ಇದ್ರ ಕುರಿತಾಗಿ ಕನಿಷ್ಠ ಬೆಂಬಲ ಬೆಲೆಗೆ ಪ್ರೈವೇಟ್ ಮೆಂಬರ್ ಬಿಲ್ಲನ್ನು ಈ ಸಲ ಪಾಸ್ ಮಾಡಿಸಿ ನೀವು. ಕನಿಷ್ಠ ಪ್ರೈವೇಟ್ ಮೆಂಬರ್ ಬಿಲ್ ಅಂತ ಅಂದರೆ ಏನು ಅನ್ನೋದು ಮೊದಲು ರಾಹುಲ್ ಗಾಂಧಿಗೆ ಅರ್ಥ ಆಗಬೇಕು. ಇದನ್ನು ಪ್ರೆಸೆಂಟ್ ಮಾಡೋದು ಹೇಗೆ ಅಂತ ಗೊತ್ತಿರಬೇಕು. ಸಂಪೂರ್ಣವಾಗಿ ಸಂಸದೀಯವಾದಂಥ ನಡವಳಿಕೆಗಳು. ಒಂದು ಬಿಲ್ಲನ್ನು ಇಡುವಾಗ ಅದರ ಸಾಧಕ ಬಾಧಕ ಹೇಳಬೇಕು, ಯಾಕೆ ಮಾಡಬೇಕು ಅಂತ ಹೇಳಬೇಕು, ಇದು ಪಾಸ್ ಆದರೆ ಏನು ಅನುಕೂಲ ಇದೆ ಅಂತ ಹೇಳಬೇಕು, ಇದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಇರಬೇಕು. ಅದಕ್ಕೆ ಜನಮತ ಇರಬೇಕು, ಸಂಸದೀಯ ವಿಶ್ವಾಸಮತ ಇರಬೇಕು, ಅಷ್ಟು ಜನ ಸದಸ್ಯರು ಒಪ್ಕೊಳ್ಳುವಂಥದ್ದು ಇರಬೇಕು. ಮೊದಲನೇದಾಗಿ ಇವರು ಅಲ್ಪಮತದಲ್ಲಿರುವಂಥವ್ರು, ವಿಪಕ್ಷದವರು, ಇವ್ರಿಗಿರೋದು ಬರೀ ತೊಂಬತ್ತೊಂಬತ್ತು, ಉಳಿದವರೆಲ್ಲ ಇವ್ರ ಜೊತೆ ಸೇರ್ಕೋತಾರ ಅನ್ನುವಂಥ ಗ್ಯಾರಂಟಿ ಇರಬೇಕು. ಅವ್ರು ಹೇಳ್ಬಿಟ್ರು ಪ್ರೈವೇಟ್ ಮೆಂಬರ್ ಬಿಲ್ಲನ್ನು ಪ್ರೆಸೆಂಟ್ ಮಾಡಿ ನೀವು ಅಂತ. ಇವರಾಯಿತು, ನಾನು ನಾವು ಇಂಡಿಯಾ ಅಲಯನ್ಸ್ ಜೊತೆ ಮಾತಾಡ್ತೀನಿ, ಮಾಡಿ ಏನಾದರೂ ಮಾಡಿ ಮಾಡ್ತೀನಿ ಅಂತ ಹೇಳಿದ್ರು. ಅಂದರೆ ಒಂದು ವಿಷಯ ಅಲ್ಲಿಗೆ ಸ್ಪಷ್ಟ ಆಯಿತು. ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ಹರಿಯಾಣದಲ್ಲಿ ಹತ್ತು ಸೀಟು, ಹತ್ತು ವರ್ಷದಿಂದ ಅಲ್ಲಿ ಬಾ ಭಾರತೀಯ ಜನತಾ ಪಕ್ಷದ ಸರ್ಕಾರ, ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇರೋದು. ಈ ಬಾರಿ ಐದು ಕಾಂಗ್ರೆಸ್ಗೆ ಹೋಗಿದೆ, ಐದು ಬಿ ಭಾರತೀಯ ಜನತಾ ಪಾರ್ಟಿಗೆ ಹೋಗಿದೆ, ಅರ್ಧಕ್ಕೆ ಅರ್ಧ ಹೋಗಿದೆ. ಅಲ್ಲಿ ಅಧಿಕಾರ ಹಿಡಿಬೇಕು ಅಂತ ಈಗ ಮತ್ತೆ ಈ ರೈತರ ನಾಟಕಕ್ಕೆ ಇವರು ಮೇಲ್ಗಡೆಯಿಂದ ತುಪ್ಪ ಸುರಿಯುವ ಕೆಲಸ ಮಾಡ್ತಾರೆ. ಇವ್ರು ಹೇಳಿದಲ್ಲ, ಚಿಮಣಿ ಎಣ್ಣೆ ಸುರಿಯಲಾಗಿದೆ, ಕಡ್ಡಿ ಕೊರೆಯಲಾಗುತ್ತದೆ. ಈ ಬಾರಿ ನರೇಂದ್ರ ಮೋದಿ ಸರ್ಕಾರ ಕಳೆದ ಬಾರಿ ಮಾಡಿದಂಥ ತಪ್ಪನ್ನು ಖಂಡಿತವಾಗಿ ಮಾಡಲಾರದು ಅನ್ನುವಂಥ ನಂಬಿಕೆ ನನಗಿದೆ. ರಾಹುಲ್ ಗಾಂಧಿ ಮಧ್ಯರಾತ್ರಿಯಲ್ಲಿ ಕೊಡೆ ಹಿಡಿಯುವ ಕೆಲಸ ಮಾಡ್ತಾ ಇದ್ದಾರೆ. ಆ ಕೊಡೆ ಹಿಡಿದ್ರೂ ಕೂಡ ಇವ್ರಿಗೆ ಸಿಗಬೇಕಾದಂಥ ನೆರಳು ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಹೌದಾ ಅಲ್ವಾ? ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.